ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 72. ನೀನು ಬಿಸ್ನೆಸ್ಗೆ ಸಂಬಂಧಪಟ್ಟಂತೆ ಓದಿದೆ ಅನ್ನೋ ಕಾರಣಕ್ಕೆ ನಾನು ನನ್ನ ಕಂಪ್ನಿಲಿ ನಿನಗೆ ಕೆಲವೊಂದು ಜವಾಬ್ದಾರಿಗಳನ್ನು ವಹಿಸಿದ್ದೆ ಅಲ್ವಾ ರತ್ನ ಅಂತ ಕೇಳಿದ್ರು ಚಂದ್ರಪಾಲ್. ಹೌದು ಅಂತ ಬರೀ ತಲೆ ಆಡಿಸಿದ್ರು. ಹಾಗಾದರೆ ನಿನ್ನ ಅಂಡರ್ನಲ್ಲಿ ಕೊಟ್ಟಿರೋ ಕೆಲವೊಂದು ಕಂಪನಿಗಳನ್ನು ನಿನ್ನ ಮಗಳ ಹೆಸರಿಗೆ ಮಾಡುವ ಅಧಿಕಾರ ಯಾರು ಕೊಟ್ಟಿದ್ದು ನಿನಗೆ? ಈ ವಿಷಯನ ನನ್ನ ಹತ್ರ ಒಮ್ಮೆ ಆದರೂ ಚರ್ಚಿಸಬೇಕು ಅಂತ ನಿನಗೆ ಅನಿಸ್ಲೇ ಇಲ್ವಾ ಅಂತ ಕೇಳಿದ್ರು. ಅಣ್ಣ, ಅದು ಟ್ಯಾಕ್ಸ್ ಕಮ್ಮಿ ಆಗುತ್ತೆ ಅಂತ ನಾನು ಈ ರೀತಿ ಮಾಡಿದೆ. ಆದರೆ ಇದಕ್ಕೂ ಮೊದಲು ನಿನ್ನ ಹತ್ರ ನಾನು ಕೇಳಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ದುಷ್ಯಂತ್ ಹತ್ರ ಈ ವಿಚಾರವಾಗಿ ಮಾತಾಡಿದ್ರಿಂದ ನಾನು ಈ ಕೆಲಸವನ್ನು ಮಾಡೋಕೆ ಮುಂದಾದೆ ಅಂತ ಹೇಳಿದ್ಲು ರತ್ನಮಾಲ. ಸರಿ, ಆ ದಿನ ನೀನು ಟ್ಯಾಕ್ಸ್ ವಿಚಾರವಾಗಿ ಮಾತಾಡುವಾಗ ನಾನು ಈ ಮೊದಲೇ ಅಣ್ಣನ ಹತ್ರ ಮಾತಾಡಿದ್ದೀನಿ, ಅಣ್ಣ ಕೂಡ ಒಪ್ಪಿಗೆ ಕೊಟ್ಟಿದ್ದಾರೆ ಅಂತ ಮಾತಾಡಿ ದುಷ್ಯಂತ್ ಹತ್ರ ಒಪ್ಪಿಗೆ ಪಡೆದಿದ್ರು ರತ್ನ. ಆದರೆ ಈಗ ವಿಷಯ ಏನು ಅಂತ ಸರಿಯಾಗಿ ಚಂದ್ರಪಾಲ್ ತಿಳಿದಿದ್ರಿಂದ ಸರಿಯಾಗಿ ಕ್ಲಾಸ್ ತೆಗೆದುಕೊಳ್ಳೋ ನಿರ್ಧಾರ ಮಾಡಿ ಮಾತಾಡ್ತಿದ್ರು. ಎಷ್ಟೇ ಆದರೂ ನನ್ನ ತಂಗಿ ಮತ್ತು ತಂಗಿ ಮಗಳು ತಾನೇ ಅಂತ ಅಂದ್ಕೊಂಡು ಈ ವಿಷಯ ತಿಳಿದಾಗ ಸುಮ್ಮನಾಗಿದ್ದರು. ಆದರೆ ಈ ಅಮ್ಮ ಮಗಳ ಆಸ್ತಿ ಹೊಡೆಯೋ ನೀಚ ಬುದ್ಧಿ ತಿಳಿದ ಮೇಲೇನು ಇಷ್ಟೆಲ್ಲ ಆಗೋಕೆ ಬಿಡೋದು ಒಳ್ಳೆಯದಲ್ಲ. ಇದನ್ನೆಲ್ಲ ಆದಷ್ಟು ಬೇಗ ಕ್ಲಿಯರ್ ಮಾಡಿ ಇಬ್ಬರನ್ನ ಅವರ ಗಂಡನ ಹತ್ರ ಓಡಿಸ್ಬೇಕು, ಇಲ್ದಿದ್ರೆ ಮನೆಯಿಂದ ಹೊರಗಡೆ ಹಾಕಬೇಕು ಅಂತ ತೀರ್ಮಾನ ಮಾಡಿದ್ರು ಚಂದ್ರಪಾಲ್ ಅವರು. ರತ್ನಮಾಲಾಳಿಗೆ ನಿಂತಲ್ಲೇ ಕರೆಂಟ್ ಶಾಕ್ ಹೊಡೆದ ಹಾಗೆ ಆಗ್ತಾಯಿತ್ತು. ಅಣ್ಣನ ಈ ರೀತಿ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಮಾಡ್ತಾನೆ ಅಂತ ಅವರು ಕನಸಲ್ಲೂ ಊಹಿಸಿರಲಿಲ್ಲ. ಅಣ್ಣ, ಅದು ಅಂತ ಏನನ್ನೋ ಮಾತಾಡೋಕೆ ಬಾಯಿ ತೆರೆಯುವ ರತ್ನ ಅವರ ಮುಂದೆ ಅಂಗೈ ಅಡ್ಡ ಹಿಡಿದ ಚಂದ್ರಪಾಲ್, ಇನ್ಮುಂದೆ ನನಗೆ ನಿನ್ನ ಯಾವ ಸಮಜಾಯಿಷಿಗಳು ಬೇಕಾಗಿಲ್ಲ ರತ್ನ. ನಿನಗೆ ಈ ಕ್ಷಣದಿಂದ ನನ್ನ ಆಫೀಸಲ್ಲಿ ಯಾವುದೇ ಕೆಲಸಗಳೂ ಇಲ್ಲ, ಅಧಿಕಾರವೂ ಇಲ್ಲ. ನಿನ್ನ ಅಧಿಕಾರ ಇವತ್ತಿಗೆ ಈ ಕ್ಷಣಕ್ಕೆ ಕೊನೆಯಾಗಿದೆ. ಇನ್ನು ಮುಂದೆ ಏನೇ ಇದ್ದರೂ ನೀನು ನನ್ನ ಮನೆಯಲ್ಲಿ ಅತಿಥಿಯಾಗಿ ಬರಬೇಕು, ಅತಿಥಿಯಾಗಿಯೇ ಹೋಗಬೇಕು. ನೀನು ನಿನ್ನ ಗಂಡನ ಹತ್ತಿರ ಹೋಗಬಹುದು, ಇಲ್ಲವಾದರೆ ನೀನು ಬೇರೆ ಯಾವುದಾದ್ರೂ ಮನೆಯನ್ನು ನೋಡಿಕೊಂಡು ನೀನು ಮತ್ತು ನಿನ್ನ ಮಗಳು ಇಬ್ಬರೂ ಹೊರಡಿ. ಯಾಕಂದರೆ ನಿನ್ನ ಗಂಡ ಆಸ್ಟ್ರೇಲಿಯಾಗೆ ಹೋಗಿ 13 ವರ್ಷಗಳಾದರೂ ಅವನು ನಿಮ್ಮನ್ನು ಕರೆಸ್ಕೊಳ್ಳೋ ಯಾವ ಲಕ್ಷಣವೂ ಕಾಣ್ತಾ ಇಲ್ಲ. ಅದರಲ್ಲೂ ಅವನು ಆಸ್ಟ್ರೇಲಿಯಾದಲ್ಲಿ ಯಾವ ಕೆಲಸ ಮಾಡ್ತಿದ್ದಾನೆ ಅನ್ನೋ ಗುಟ್ಟನ್ನು ನೀವು ಯಾರೂ ಬಿಟ್ಕೊಟ್ಟಿಲ್ಲ. ನಾನು ಕೂಡ ಅದು ನಿಮ್ಮ ಪರ್ಸ್ನಲ್ ಅಂತ ಅಂದ್ಕೊಂಡು ಇಷ್ಟು ವರ್ಷಗಳು ಸುಮ್ಮನೆ ಕಾದಿದ್ದೇ ಬಂತು. ಆದರೆ ಇನ್ಮುಂದೆ ಹಾಗಾಗೋದಕ್ಕೆ ನಾನು ಬಿಡೋದಿಲ್ಲ. ನಾನು ಹಾಸ್ಪಿಟಲ್ನಿಂದ ಡಿಸ್ಚಾರ್ಜ್ ಆಗಿ ಮನೆಗೆ ಬರೋ ಅಷ್ಟರಲ್ಲಿ ಅಮ್ಮ ಮಗಳು ಇಬ್ಬರು ನಿಮ್ಮ ದಾರಿನ ನೀವು ನೋಡಿಕೊಂಡ್ರೆ ಒಳ್ಳೆಯದು. ನಿಮ್ಮನ್ನು ಸಾಕುವ ಜವಾಬ್ದಾರಿಯನ್ನು ಇಷ್ಟು ವರ್ಷ ನಾನು ತೆಗೆದುಕೊಂಡಿದ್ದೆ, ಆದರೆ ಇನ್ಮುಂದೆ ಹಾಗಾಗೋದಿಲ್ಲ. ನಿನ್ನನ್ನು ಮತ್ತು ನಿನ್ನ ಮಗಳನ್ನು ಸಾಕೋ ಜವಾಬ್ದಾರಿ ನಿನ್ನ ಗಂಡನೇ ತಗೊಳ್ಳಿ ಅಂತ ಅಂದರು.
ಅಣ್ಣ, ನೀವೇ ಹೀಗೆ ಮಾತಾಡಿದ್ರೆ ನಿಮ್ಮನ್ನೇ ನಂಬ್ಕೊಂಡಿರೋ ನನ್ನ ಗತಿ ಏನಣ್ಣ? ನನ್ನ ಮತ್ತು ನನ್ನ ಮಗಳಿಗೆ ಈಗ ಸಡನ್ನಾಗಿ ಆಚೆ ಹೋಗು ಅಂದರೆ ನಾವಿಬ್ಬರು ಎಲ್ಲಿ ಹೋಗಿ ಬಾಳಬೇಕು? ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳು ಒಂಟಿಯಾಗಿ ಜೀವನ ನಡೆಸೋದು ಎಷ್ಟು ಕಷ್ಟ ಅಂತ ನಿಂಗೂ ತಿಳಿದಿದೆ ಅಲ್ವಾ ಅಂತ ಕಣ್ಣೀರಾಕಿ ಕೇಳಿದ್ಲು. ಆದರೆ ಕಣ್ಣೀರು ಮಾತ್ರ ನಾಟಕವಾಗಿತ್ತು. ಈ ರೀತಿ ಯೋಚನೆಗಳನ್ನೆಲ್ಲ ನನ್ನ ಆಸ್ತಿಯನ್ನು ಹೊಡೆಯೋ ಮೊದಲು ಅಥವಾ ನನ್ನ ಮಗನಿಗೆ ಮಂಕು ಬೂದಿ ಎರಚಿ ಅವನನ್ನು ನಿಮ್ಮ ತಾಳಕ್ಕೆ ಕುಣಿಯೋ ಹಾಗೆ ಮಾಡಿ ನಿಮ್ಮ ತಂತ್ರಕ್ಕೆ ಬೀಳಿಸಿಕೊಳ್ಳೋ ಮೊದಲು ಯೋಚಿಸಬೇಕಾಗಿತ್ತು. ಆದರೆ ಈಗ ಯೋಚನೆ ಮಾಡಿದ್ರೆ ಏನು ಪ್ರಯೋಜನ? ಒಮ್ಮೆ ನಂಬಿಕೆ ಕಳ್ಕೊಂಡ್ರೆ ಇನ್ನು ಎಂದಿಗೂ ಮತ್ತೆ ಆ ನಂಬಿಕೆನ ಗಳಿಸೋಕೆ ಸಾಧ್ಯವಾಗದು ಅಂತ ಮನಸ್ಸಲ್ಲಿ ಅಂದುಕೊಂಡ ಚಂದ್ರಪಾಲ್ ಗುಣಶೀಲ ಅವರ ಕಡೆ ತಿರುಗಿ, ಗುಣ, ನಾನು ಹೇಳಿದ್ದೇ ಫೈನಲ್, ಇದಕ್ಕೂ ಮೇಲೆ ನಾನು ಯಾರ ಮಾತಿಗೂ ಸೊಪ್ಪನ್ನು ಹಾಕೋದಿಲ್ಲ ಅಂತ ಕಟುವಾಗೇ ನೋಡಿದ್ರು. ರತ್ನಮಾಲಾ ಮತ್ತು ಚಾರ್ವಿ ಇಬ್ಬರೂ ಮಾಡಿದ ಕುತಂತ್ರವನ್ನು ಚಂದ್ರಪಾಲ್ ಅವರ ಬಾಯಿಯಿಂದ ಕೇಳಿದ ಗುಣಶೀಲ ಅವರಿಗೂ ತನ್ನ ಗಂಡನ ಮಾತೇ ಸರಿ ಅಂತ ಅನಿಸಿ, ನೋಡು ರತ್ನ, ಅವರು ಮೊದಲೇ ಹಾಸ್ಪಿಟಲ್ನಲ್ಲಿ ಇದ್ದಾರೆ, ಮತ್ತಷ್ಟು ಟೆನ್ಷನ್ ಕೊಟ್ಟು ನನ್ನ ಮಾಂಗಲ್ಯ ಭಾಗ್ಯವನ್ನು ಕಿತ್ಕೋಬೇಡ, ದಯವಿಟ್ಟು ಅವ್ರು ಹೇಳ್ದಂತೆ ಮಾಡು ಅಂತ ಅವರು ಕೂಡ ಹೇಳಿದ್ರು. ರಾಜವಂಶಿ ಬಂಗ್ಲೆಗೆ ಬಂದ ದುಷ್ಯಂತ್ಗೆ ಧೃತಿ ಅತಿಯಾಗಿ ನೆನಪಾಗ್ತಾ ಇದ್ಲು. ಯಾಕಂದರೆ ಅವನಿಗೆ ಯಾವಾಗಲೂ ತಲೆನೋವು ಬಂದಾಗ ಸ್ಟ್ರಾಂಗ್ ಕಾಫಿ ಕೊಟ್ಟು ಹೆಡ್ ಮಸಾಜ್ ಮಾಡಿ ಅವನನ್ನು ಆರಾಮ್ ಮಾಡಿ ಅವನ ನೋವನ್ನೆಲ್ಲ ಕಡಿಮೆ ಮಾಡ್ತಾ ಇದ್ದೋಳು ಅವಳೇ. ಆದರೆ ಇವತ್ತು ಅವನಿಗೆ ತಲೆ ಸಿಡಿಯುವಂತೆ ನೋಯ್ತಾ ಇದ್ದರೂ ಅದನ್ನು ಕಡಿಮೆ ಮಾಡಿಕೊಳ್ಳೋ ಯಾವ ದಾರಿನೂ ಅವನಿಗೆ ಕಾಣಿಸ್ತಾ ಇರಲಿಲ್ಲ. ಅಜ್ಜಯ್ಯನ ಹತ್ರ ಒಂದು ಲೋಟ ಕಾಫಿ ಕೇಳಿ ಕುಡಿದ್ರೂ ಆ ಕಾಫಿ ಕೂಡ ಅವನಿಗೆ ರುಚಿಸಲಿಲ್ಲ. ಆ ಕ್ಷಣಕ್ಕೆ ಅವನಿಗೆ ಅವನ ತಂದೆ ಹೇಳಿದ ಮಾತು ನೆನಪಾಗ್ತಿತ್ತು. ಧೃತಿಯ ಕಾಲ್ಗುಣ ತುಂಬ ಚೆನ್ನಾಗಿದೆ, ಅವಳು ಅದೃಷ್ಟವಂತೆ, ಅವಳು ನಮ್ಮನೆ ಸೊಸೆಯಾಗಿ ಬಂದಾಗಿಂದನೂ ನಮ್ಮ ಕಂಪನಿ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ, ಮೊದಲಿಗಿಂತನೂ ಈಗ ಇನ್ನಷ್ಟು ಉನ್ನತ ಸ್ಥಾನಕ್ಕೆ ಏರ್ತಾ ಇದೆ ಅಂತ ಹೇಳಿದ ಮಾತುಗಳೆಲ್ಲ ಅವನ ಕಿವಿಯಲ್ಲಿ ಗುಯಿಗುಡ್ತಾ ಇತ್ತು. ನೋ ಅಂತ ಕಿರ್ಚ್ದ. ನನ್ಗ್ಯಾಕೆ ನನ್ನ ತಂದೆ ಹೇಳಿದ ಮಾತುಗಳೆಲ್ಲ ನಿಜ ಅಂತ ಅನ್ಸೋಕೆ ಶುರುವಾಗ್ತಿದೆ ಅಂತ ತನ್ನ ಮನಸ್ಸಿಗೆ ತಾನೇ ಪ್ರಶ್ನೆ ಮಾಡಿಕೊಂಡ. ಆದರೆ ಅವನ ಮನಸ್ಸು ಮಾತ್ರ ಧೃತಿ ಕಡೆ ಎಳಿತಾ ಇದ್ರೂ ಬುದ್ಧಿ ಮಾತ್ರ ಅವಳು ನನಗೆ ತಕ್ಕಂತಹ ಹುಡುಗಿ ಅಲ್ಲ ಅಂತಾನೇ ಹೇಳ್ತಾ ಇತ್ತು. ಮನಸ್ಸು ಮತ್ತು ಬುದ್ಧಿ ಇವೆರಡುಗಳ ಮಾತುಗಳ ನಡುವೆ ಯುದ್ಧ ಮಾಡಿಕೊಂಡು ಯಾವ ಒಂದು ಒಪ್ಪಂದಕ್ಕೂ ಬರಲಾಗದೆ ಒದ್ದಾಡ್ತಾ ಇದ್ದ ದುಷ್ಯಂತ್. ರತ್ನಮಾಲಾ ಮತ್ತು ಚಾರ್ವಿ ಇಬ್ಬರಿಗೂ ಬೆಂಕಿಯಿಂದ ಬಾಣಲೆಗೆ ಬಿದ್ದಂತೆ ಆಗಿತ್ತು ಅವರಿಬ್ಬರ ಪರಿಸ್ಥಿತಿ. ಏನೋ ಮಾಡೋಕ್ಕೆ ಹೋಗಿ ಎರಡು ಕಡೆ ತಗ್ಲಾಕೊಂಡಿದ್ದೀವಿ ಅಂತ ಅಂದ್ಕೊಂಡ್ರು. ಈ ಕಡೆ ದುಷ್ಯಂತ್ ಹತ್ರ ಮದುವೆ ಬಗ್ಗೆ ಮಾತಾಡುವಂತೆ ಇರಲಿಲ್ಲ. ಅವನು ಕಡ್ಡಿ ತುಂಡು ಮಾಡದಂತೆ ಮದುವೆ ಕ್ಯಾನ್ಸಲ್ ಮಾಡಿ, ಈ ಮದುವೆಯಾಗೋಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದ. ಈಗ ಚಂದ್ರಪಾಲ್ ನೋಡಿದ್ರೆ ಆಫೀಸಲ್ಲಿ ನನ್ನ ಅಧಿಕಾರವನ್ನು ಕಿತ್ಕೊಂಡಿದ್ದು ಅಲ್ಲದೆ ಮನೆ ಬಿಟ್ಟು ಹೋಗಿ ಅಂತ ಕಟುವಾಗಿ ನುಡಿದಿದ್ರಿಂದ ಮನೆಯಲ್ಲಿ ಯಾರ ಹತ್ರನೂ ಅವರು ಈ ಮನೆಯಲ್ಲಿ ಉಳ್ಕೊಳ್ಳೋ ಬಗ್ಗೆ ಮಾತಾಡೋಕೆ ಆಗ್ತಾ ಇರಲಿಲ್ಲ ಅಂತ ಅನ್ನೋದಕ್ಕಿಂತ ಮಾತಾಡೋದಕ್ಕೆ ಮುಖ ಇರಲಿಲ್ಲ. ಧೃತಿ ಸಂಕೋಚ್ ಹತ್ರ ಮಾತಾಡಿದ ನಂತರ ಮನಸ್ಸನ್ನು ತಕ್ಕ ಮಟ್ಟಿಗೆ ಹಗುರ ಮಾಡಿಕೊಂಡು ತನ್ನ ಓದಿನ ಕಡೆ ಗಮನ ಕೊಟ್ಟಿದ್ಲು. ಈಗ ಧೃತಿ ಹಂಪಿಗೆ ಬಂದು 3 ದಿನಗಳು ಕಳೆದಿತ್ತು. ಹಾಗೆ ಇನ್ನೂ 3 ದಿನಗಳು ಅವಳು ಅವಳ ಓದಿನ ಕಡೆ ಗಮನ ಕೊಟ್ಟಿದ್ಲು. ಅದರಂತೆ ಎಲ್ಲ ವಿಷಯಗಳಲ್ಲೂ ಚೆನ್ನಾಗಿ ಓದ್ಕೊಂಡು ಕಾವ್ಯ ಮತ್ತು ನವ್ಯ ಅವರಿಬ್ಬರ ಜೊತೆಗೆ ವಾಪಸ್ ಬೆಂಗಳೂರಿಗೆ ಬಂದು ಅವಳು ಹೇಳಿದ್ದ NGO ಆರ್ಗನೈಸೇಷನ್ನಲ್ಲಿ ಉಳ್ಕೊಂಡು ಎಕ್ಸಾಮ್ ಬರೆಯೋಕೆ ಮೊದಲನೇ ದಿನಕ್ಕೆ ಸಜ್ಜಾಗಿದ್ಲು. ವಾಪಸ್ ಬೆಂಗಳೂರಿಗೆ ಅವಳು ಬಂದಾಗ ಅವಳ ಮದುವೆ ದಿನದಿಂದ ಹಿಡಿದು ಮನೆ ಬಿಟ್ಟು ಬರುವವರೆಗೂ ಆಗಿದ್ದ ಎಲ್ಲ ಘಟನೆಗಳು ಚಿತ್ರಪಟದ ಹಾಗೆ ಅವಳ ಮುಂದೆ ಹಾದು ಹೋಯಿತು. ಆದರೂ ತನ್ನ ಮನಸ್ಸನ್ನು ಎಲ್ಲೂ ಹರಿದಾಡೋಕೆ ಬಿಡದೆ ಗಟ್ಟಿ ಮನಸ್ಸು ಮಾಡಿಕೊಂಡು ಇನ್ನು ಮುಂದೆ ನಾನು ಚೆನ್ನಾಗಿ ಓದಬೇಕು, ಮೊದಲು ನನ್ನ ಕಾಲ ಮೇಲೆ ನಾನು ನಿಲ್ಲಬೇಕು ಅಂತ ತೀರ್ಮಾನ ಮಾಡಿ ಕಾಲೇಜ್ ಕಡೆ ಹೊರಟ್ಲು. ಕಾಲೇಜ್ಗೆ ಬಂದೋಳು ತನ್ನ ಹಾಲ್ ಟಿಕೆಟ್ ನೋಡಿಕೊಂಡು ಯಾವ ರೂಮ್ ಅಂತ ಖಾತ್ರಿಪಡಿಸ್ಕೊಂಡು ಎಕ್ಸಾಮ್ ಬರೆಯೋಕೆ ಕೂತ್ಕೊಂಡ್ಲು. ಅವಳು ಅಂದುಕೊಂಡಂತೆ ಆ ದಿನದ ಎಕ್ಸಾಮನ್ನು ತುಂಬ ಚೆನ್ನಾಗಿ ಬರೆದು ಮುಗಿಸಿದ್ಲು ಧೃತಿ. ಎಕ್ಸಾಮ್ ಮುಗಿಸಿ ಆಚೆಗೆ ಬಂದ ಧೃತಿ ಅವಳಿಗೆ ಪರಿಚಯ ಇರೋರು ಯಾರೂ ಇಲ್ಲದನ್ನು ಕನ್ಫರ್ಮ್ ಮಾಡಿಕೊಂಡು ಅಲ್ಲಿಂದ ಹೊರಡೋಕ್ಕೆ ಬೇಗ ಬೇಗ ಹೆಜ್ಜೆ ಹಾಕ್ತಾ ಇದ್ಲು. ಆದರೆ ಅದೇ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇದ್ದ ದುಷ್ಯಂತ್ನ ಫ್ರೆಂಡ್ ಸೌರಭ್ನನ್ನು ಅವಳು ಮರ್ತೇ ಬಿಟ್ಟಿದ್ಲು ಹುಡುಗಿ. ದುಷ್ಯಂತ್ ಕೂಡ ಈ ಮದುವೆಗೆ ಸಿಕ್ಕಿ ಹಾಕಿಕೊಂಡಿದ್ದಾಗಿಂದನೂ ಸೌರಭ್ನನ್ನು ಮಾತಾಡ್ಸಿರ್ಲಿಲ್ಲ. ಹಾಗೆ ಮದುವೆ ನಿಂತಿರೋ ವಿಷಯವನ್ನು ಕೂಡ ಅವನ ಹತ್ರ ಹಂಚ್ಕೊಂಡಿರಲಿಲ್ಲ. ಅದೇ ಕಾರಣಕ್ಕೆ ಇವತ್ತು ಸೌರಭ್ಗೆ ಎಕ್ಸಾಮ್ ಡ್ಯೂಟಿ ಇರೋದ್ರಿಂದ ಅವನು ಎಕ್ಸಾಮ್ ಮುಗಿಸಿ ಬೇಗ ಕಾಲೇಜಿಂದ ಹೊರಡ್ತಾನೆ ಅಂತ ಅಂದ್ಕೊಂಡು ಕಾಲೇಜ್ ಹತ್ರ ಬಂದು ದುಷ್ಯಂತ್ ಕೂಡ ಸೌರಭ್ಗಾಗಿ ಕಾಯ್ತಾ ಕೂತಿದ್ದ. ಸ್ಟಾಫ್ ರೂಮಿಂದ ಆಚೆ ಬಂದ ಸೌರಭ್ ದುಷ್ಯಂತ್ನನ್ನು ನೋಡಿ, ಏನಪ್ಪ ಗೆಳೆಯ, ಈಗ ಈ ಫ್ರೆಂಡ್ ನೆನಪಾಯ್ತಾ? ಮದುವೆ ಕೆಲಸ ಶುರುವಾದಾಗಿದ್ದ ನನ್ನನ್ನು ಕರೆದದ್ದು, ಆಮೇಲೆ ಒಂದು ಫೋನ್ ಇಲ್ಲ ಕಥೆ ಇಲ್ಲ, ನನ್ನನ್ನು ಕರೀದೆ ಮದುವೆ ಮಾಡ್ಕೊಂಡ್ಯಾ ಅಂತ ರೇಗಿಸ್ದ. ಆದರೂ ಒಂದು ವಾರದ ನಂತರ ಮದುವೆಗೂ ಕರೆಯದೆ ಡೈರೆಕ್ಟಾಗಿ ನನ್ನನ್ನು ಭೇಟಿ ಮಾಡೋಕೆ ಬಂದಿರೋ ಕಾರಣ ಏನಿರ್ಬೋದು ಅಂತ ಕುತೂಹಲದಿಂದಾನೇ ದುಷ್ಯಂತ್ ಮಾತಿಗಾಗಿ ಕಾದ ಸೌರಭ್. ದುಷ್ಯಂತ್ ಮಾತಾಡುವ ಮೊದಲೇ ಅವರ ಪಕ್ಕದಲ್ಲಿ ಅವಸರವಾಗಿ ಹೆಜ್ಜೆ ಹಾಕಿ ಹೋಗ್ತಾ ಇದ್ದ ಹುಡುಗಿಯನ್ನು ಗಮನಿಸಿದ ಸೌರಭ್ ಹಿಂದಿನಿಂದಲೇ ಅವಳನ್ನು ಗುರುತಿಸಿ ಧೃತಿ ಅಂತ ಕರೆದ. ಧೃತಿಯ ಹೆಸರನ್ನು ಕೇಳಿದ ತಕ್ಷಣವೇ ದುಷ್ಯಂತ್ನ ಕಿವಿ ನೆಟ್ಟಗಾಯಿತು. ಅವನ ಅರಿವಿಗೆ ಬಾರದೆ ಅವನ ಹೃದಯದ ಬಡಿತ ಹೆಚ್ಚಾಯಿತು. ಧೃತಿಯ ಹೆಸರು ಕೇಳಿದಾಗ ಅವಳು ಹಿಂದೆ ತಿರುಗಿ ನೋಡಿದ್ಲು. ಸ್ವತಃ ಸೌರಭ್ ಅವಳ ಕಣ್ಣಿಗೆ ಕಂಡಿದ್ದ. ಅವಳು ಕಾಲೇಜ್ಗೆ ಬರುವಾಗ ಸೌರಭ್ನನ್ನು ಮರ್ತಿದ್ಲು.
ಈಗ ಅದು ಅವಳ ಅರಿವಿಗೆ ಬಂದಿತ್ತು. ಛೇ, ನಾನು ಹೀಗೆಲ್ಲ ಕೇರ್ಲೆಸ್ ಆಗಿ ಇರಬಾರ್ದಿತ್ತು, ಈಗ ನೋಡಿದ್ರೆ ಇವ್ರ ಕಣ್ಣಿಗೆ ನಾನು ಬಿದ್ದುಬಿಟ್ಟೆ ಅಂತ ಪಕ್ಕದಲ್ಲಿ ಕಣ್ಣು ಹಾಯಿಸಿದವಳಿಗೆ ತನ್ನ ಗಂಡನನ್ನು ನೋಡಿ ಮತ್ತಷ್ಟು ಗಾಬರಿಯಾಯಿತು. ಮನಸ್ಸು ವಿಚಲಿತವಾಗಿತ್ತು. ಜೀವನದಲ್ಲಿ ಮತ್ತೆ ಯಾರನ್ನು ಎಂದಿಗೂ ನೋಡಬಾರ್ದು ಅಂತ ಗಟ್ಟಿ ಮನಸ್ಸು ಮಾಡಿಕೊಂಡು ಮನೆಯನ್ನು ತೊರೆದಿದ್ಲೋ, ಮತ್ತೆ ಬೆಂಗಳೂರಿಗೆ ಬಂದಾಗ ಅವನನ್ನು ನೋಡಿ ಅವಳಿಗೆ ಏನೋ ಒಂದು ರೀತಿ ಕಸಿವಿಸಿ ಆಗ್ತಾಯಿತ್ತು. ದುಷ್ಯಂತ್, ಹಾಗಾದರೆ ನೀನು ನನ್ನನ್ನು ನೋಡೋ ಕಾಲೇಜಿಗೆ ಬಂದಿದ್ದಲ್ಲ, ಧೃತಿನ ಕಾಲೇಜಿಂದ ಮನೆಗೆ ಕರ್ಕೊಂಡು ಹೋಗೋದಕ್ಕೆ ಬಂದಿದ್ದ ಅಂತ ಕೇಳ್ದ ಸೌರಭ್. ಯಾಕಂದರೆ ಈ ಒಂದು ವಾರದಲ್ಲಿ ರಾಜವಂಶಿ ಬಂಗಲೆಯಲ್ಲಾಗಲಿ ಅಥವಾ ದುಷ್ಯಂತ್ ಜೀವನದಲ್ಲಾಗಲಿ ನಡೆದ ಯಾವುದೇ ವಿಚಾರಗಳು ಸೌರಭ್ಗೆ ತಿಳಿದಿರಲಿಲ್ಲ. ಕೊನೆಗೂ ಭೇಟಿ ಮಾಡಿಸ್ತೀನಿ ಅಂತ ಹೇಳಿದ್ದೆ, ಭೇಟಿ ಮಾಡಿಸ್ದೆ. ಇನ್ನು ಅವರಿಬ್ಬರ ಮಾತುಕತೆಗಳು ಬಾಗಿಯಾಗಿದೆ. ಹಾಗಾದರೆ ದುಷ್ಯಂತ್ ಧೃತಿನ ಮಾತಾಡಿಸ್ತಾನ? ನಿಮ್ಮ ಉತ್ತರ ಮುಂದಿನ ಸಂಚಿಕೆಯಲ್ಲಿ ಸಿಗುತ್ತೆ. ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು.